ಒಂದಷ್ಟ ತೀರ್ಥ ಪ್ರಸಾದಗಳನ್ನ ತೆಗೆದುಕೊಂಡು ರಾತ್ರಿ ಎದ್ದಿದ್ರೆ ಜಾಗರಣೆ ಮಾಡೋದು ದಿನಗಳಲ್ಲಿ ಇಲ್ಲ ಎಷ್ಟು ಸಾಧ್ಯ ಆಗತ್ತೆ ಎಲ್ಲಿವರೆಗೂ ನಮ್ಗೆ ನಿದ್ದೆ ಬರುತ್ತೆ ಅಲ್ಲಿವರೆಗೂ ಜಾಗರಣೆಯನ್ನ ಮಾಡಿ ಅಲ್ಲಿವರೆಗೂ ನಿದ್ದೆ ಬರ ಇರೋದಕ್ಕೆ ಯಾವುದೋ ಹಾಡುಗಳು ನಿಗಮ ಇದನ್ನೆಲ್ಲ ನೋಡಿಕೊಂಡು ನಿದ್ದೆ ಬರ ಪ್ರಯತ್ನ ಮಾಡಿ ಎಲ್ಲಿವರೆಗೂ ನಿದ್ದೆ ಬರಲ್ವೋ ಅಲ್ಲಿವರೆಗೂ ಜಾಗರಣೆಯನ್ನ ಮಾಡಿ ಆ ಶೀಘಿನ ಕಾಲದ ಶಿವರಾತ್ರಿಯನ್ನು ನಾವು ಮುಗಿಸ್ತಾ ಇದ್ದೇವೆ ಸತ್ಯ ಅಲ್ವಾ ಎಲ್ಲರೂ ಮಾಡ್ತಿದ್ದೇವೆ ಆದ್ರೆ ಮುಂಚಿನ ದಿನಗಳಲ್ಲಿ ಒಂದು ಐವತ್ತು ವರ್ಷದ ಹಿಂದೆ ಒಂದು ನಲವತ್ತು ವರ್ಷದ ಹಿಂದೆ ಶಿವರಾತ್ರಿ ಹಬ್ಬ ಅಂತ ಹೇಳಿದ್ರೆ ಯಾವ ರೀತಿ ಆಚರಣೆ ಮಾಡ್ತಾ ಒಂದು ಮೊದಲನೇದಾಗಿ ಶಿವರಾತ್ರಿ ಹಬ್ಬ ಇನ್ನು ನಾಳೆ ಅಲ್ಲ ನಾಡಕ್ ಸೆ ಅನ್ನೋವಾಗಲೇ ಮನೇಲಿ ಶುರುವಾಗಬೇಕಾಗಿತ್ತು ಏನು ಮೊದಲನೇದಾಗಿ ಮನೆಯಲ್ಲಿ ಆಗಿನ ಕಾಲಕ್ಕೆ ಈಗಿದ್ದಂಗೆ ಹೋಗಿದ ತಕ್ಷಣ ಅವಲಂಬಿ ಸಿಗ್ತಿರ್ಲಿಲ್ಲ ಭತ್ತವನ್ನ ತೆಗೆದುಕೊಂಡು ಬಂದು ಅದನ್ನ ಕುಟ್ಟಿ ಅವಲಕ್ಕಿ ರೆಡಿ ಮಾಡ್ಕೊಳ್ಬೇಕಾಗಿತ್ತು ಯಾವುದಕ್ಕೆ ಪ್ರಸಾದವನ್ನ ಕೊಡ್ಲಿಕ್ಕೆ ಭತ್ತವನ್ನ ಕುಟ್ಟಿ ಅವಲಕ್ಕಿಯನ್ನ ರೆಡಿ ಮಾಡಿ ಅದೊಂದು ಸೈಡ್ ಮೇಲೆ ಎರಡು ದಿವಸದ ಮುಂಚೆ ಕಾರ್ಯಗಳಿರಲ್ಲ ಆಮೇಲೆ ಮೊದಲನೇ ದಿವಸ ಮನೆ ಮುಂದೆ ವಿಶೇಷವಾಗಿ ರಂಗೋಲಿಗಳನ್ನ ಹಾಕಿ ಸಗಣಿ ತಂದು ಸಗಣಿಯಲ್ಲಿ ಸಾರಿಸಿ ಮನೆಗೆಲ್ಲ ಗೋಮಯ ಯಾವುದು ಗಂಜಲವನ್ನ ಹಾಕಿ ಪವಿತ್ರವನ್ನ ಮಾಡಿಕೊಂಡು ಸಗಣಿ ಮನೆ ಮುಂದೆ ಚೆನ್ನಾಗಿ ಸಾರಿಸಿ ಎಲ್ಲಿವರೆಗೂ ಹಟ್ಟಿ ಇರ್ತಾ ಇತ್ತು ಅಷ್ಟೂ ಹಟ್ಟಿಯನ್ನ ಸಗಣಿಯಲ್ಲಿ ಸಾರಿಸಿ ಶುಭ್ರವಾದಂತ ರಂಗೋಲಿಗಳನ್ನ ಕಾರಣ ಮತ್ತು ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಈ ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟನ್ನ ನೆನೆಸಿ ಅಕ್ಕಿ ಹಿಟ್ಟು ಮತ್ತೆ ಸುದ್ದೇ ಮಣ್ಣು ಅಂತ ಹೇಳಿ ಬರ್ತಾ ಇತ್ತು ಆ ಸುದ್ದಿಯನ್ನು ಹಿಡಿದ್ರು ಸುಮಾರು ಒಂದು ವಾರ ಹೋಗ್ತಿರ್ಲಿಲ್ಲ ಆ ರಂಗೋಲಿ ಅಂತಹ ರಂಗೋಲಿಗಳನ್ನ ಹಾಕಿ ಆ ರಂಗೋಲಿ ನೋಡಿದ ತಕ್ಷಣ ಹೇಳಬಹುದಾಗಿತ್ತು ಇವರು ಮನೆಯಲ್ಲಿ ನಿಷ್ಠಾವಂತ ಯಾರಿದ್ದಾರೆ ಭಕ್ತರಿದ್ದಾರೆ ಅಂತ ಹೇಳಿ ನೋಡ್ಬೋದಿತ್ತು ಈಗಿನ ಕಾಲದಲ್ಲಿ ಇಲ್ಲ ಯಾಕೆಂದ್ರೆ ಪ್ಲಾಸ್ಟಿಕ್ ರಂಗೋಲಿ ಚೀಟಿಗಳನ್ನ ಮನೆ ಮುಂದೆ ಅಂಟಿಸ್ತೀವಿ ಹಾಗಾಗಿ ಆತರ ರಂಗೋಲಿ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಬಾವಿಯಲ್ಲಿ ನೀರನ್ನ ಸೇರಿ ಬೆಳಕೆ ಆಗುವಷ್ಟೊತ್ತಿಗೆ ಸ್ನಾನ ಕೇಳಿ ಮಾಡಬೇಕಿದ್ದಾಗ ಈಗ ಮೋಟರ್ ಸ್ವಿಚ್ ಹಾಕಿದ್ದನ್ನ ಆಫ್ ಮಾಡೋದಕ್ಕೂ ನಮಗೆ ಸೌಂದರ್ಯತನ ಇದೆ ಇವತ್ತಿಗೆ ಅಷ್ಟಕ್ಕೆ ಕಂಡುಬಿಟ್ಟಿದ್ದೇವೆ ಆಗ ಮನೆ ಮಂದಿಗೆಲ್ಲ ಹಂಡೆ ತುಂಬಾ ಏನು ನೀರನ್ನ ಕಾಯಿಸಿ ಸೌದೆ ಒಲೆಯಲ್ಲಿ ನೀರನ್ನು ಕಾಯಿಸಿ ಮನೆ ಮಕ್ಕಳಿಗೆಲ್ಲ ಸ್ನಾನವನ್ನು ಮಾಡಿಸಿ ಎಣ್ಣೆ ನೀರಿಟ್ಟು ಸ್ನಾನವನ್ನ ಮಾಡಿಸಿ ಬೆಳಗ್ಗೆ ಎದ್ದ ಕೂಡಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿಯೊಬ್ಬ ಮಗನಿಗೂ ಎಲ್ಲರೂ ಕೂಡ ಸ್ನಾನವನ್ನ ಆಚರಣೆ ಮಾಡಿ ಅದರಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಎಲ್ಲಾದ್ರೂ ಹೋಗಿದ್ರೆ ಗಂಗಾ ಯಾವ್ದಾದ್ರೂ ಪುಣ್ಯಕ್ಷೇತ್ರದ ನೀರುಗಳಿದ್ರೆ ಆ ನೀರಿನಿಂದ ಮಕ್ಕಳಿಗೆ ಆಯುಷ್ ಜಾಸ್ತಿ ಆಗಲಿ ಅಂತ ಹೇಳಿ ಅವರಿಗೆ ಸ್ನಾನವನ್ನು ಮಾಡಿಸಿ ಅವರೂ ಸ್ನಾನವನ್ನು ಮಾಡಿಕೊಂಡು ಎಲ್ಲಿಗೆ ದೇವಸ್ಥಾನದ ಮೊದಲನೇ ಕ್ರಿಯೆ ಯಾವುದು ದೇವಸ್ಥಾನದಲ್ಲಿ ಹೋಗಿ ದೀಪವನ್ನು ಅನ್ಸ ಮನೆಯಲ್ಲಿ ವಿಶೇಷ ಪೂಜೆಗಳನ್ನೆಲ್ಲ ಮುಗಿಸಿ ಈಶ್ವರನನ್ನ ಆರಾಧನೆ ಮಾಡಿ ಆ ಮಕ್ಕಳಿಗೆ ಹೇಳ್ಕೊಡ್ತಾಗ್ತಾ ಇತ್ತು ಏನಂತ ಇವತ್ತು ಶಿವರಾತ್ರಿ ಹಬ್ಬ ಇವತ್ತು ಭಗವಂತನ ಸಾನ್ನಿಧ್ಯ ಇರುವಂತಹ ದಿವಸ ಭಗವಂತನ ಯಾರು ಶಿವರೂಪಿಯಾಗಿ ಲಿಂಗರೂಪಿಯಾಗಿ ಪ್ರಕಟನಾದಂತಹ ದಿನ ಅಂತ ಹೇಳಿ ಕರೀತಾರೆ ಯಾರು ಪರಮೇಶ್ವರ ಲಿಂಗರೂಪಿಯಾದಂತ ದಿನ ಅಂತ ಹೇಳಿದ್ರೆ ಅದು ಮಹಾಶಿವರಾತ್ರಿ ಅದಕ್ಕೆ ಆ ವಿಧಿವಿಧಾನಗಳನ್ನೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಹೇಳಿಕೊಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರಿಂದ ಆ ಮಕ್ಕಳಿಗೆ ಆಶೀರ್ವಾದವನ್ನು ಮಾಡಿಸಿ ಮಕ್ಕಳಿಗೆ ಶಿವನ ಮೇಲೆ ಭಕ್ತಿ ಇರುವಂತೆ ಶಿವನ ಕೆಲವು ಮಾಹಿತಿಗಳು ಶಿವನ ಬಗ್ಗೆ ಯಾವ ಯಾವ ಸಣ್ಣ ಮಕ್ಕಳಿಂದಾನು ಯಾವ ರೀತಿ ತಿಳಿಸಬೇಕು ಅಂತ ಮಾಹಿತಿಗಳನ್ನು ಅವರಿಗೆ ಕೊಡಿಸ್ತಿದ್ರು ಯಾಕೆ ಬೆಳಗ್ಗೆ ಎದ್ದು ತಿರ್ಗಾ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕಿ ಯಾವ ರೀತಿ ನಿಮಗೆ ಪ್ರದಕ್ಷಿಣೆ ಹಾಕಬೇಕು ಶಿವನನ್ನ ಯಾವ ರೀತಿ ದರ್ಶನ ಮಾಡಬೇಕು ಶಿವನಿಗೆ ಅಭಿಷೇಕವನ್ನು ಯಾವ ರೀತಿ ಮಾಡಬೇಕು ಪ್ರತಿಯೊಂದು ರೀತಿಗಳನ್ನು ಒಂದು ಮಕ್ಕಳಿಗೆ ಎಲ್ಲರಿಗೂ ಹೇಳಿಕೊಟ್ಟು ಅಲ್ಲಿಂದ ದೇವಸ್ಥಾನದ ಪ್ರದಕ್ಷಿಣೆ ನಮಸ್ಕಾರ ಪೂಜಾ ವಿಧಿವಿಧಾನಗಳು ಇವೆಲ್ಲವನ್ನ ಮಾಡಿಕೊಂಡು ಆ ಮಕ್ಕಳನ್ನ ಮನೆಗ್ ಕರ್ಕೊಂಡ್ ಬರ್ತಿದ್ರು ಆ ಮನೆ ಕರ್ಕೊಂಡ್ ಬಂದ ನಂತರ ಹೇಳ್ತಾರೆ ಮನೆ ಕರ್ಕೊಂಡು ಬಂದ ಮೇಲೆ ಆ ಮಕ್ಕಳಿಗೆ ಹೇಳ್ತಿದ್ರು ಇವತ್ತು ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಎಲ್ಲಿಯವರೆಗೆ ಜಾಗರಣೆ ಇರಬೇಕು ಮಾರನೇ ದಿವಸ ಚಂದ್ರನ ದರ್ಶನ ಆಗುವವರೆಗೆ ನಾವು ಉಪವಾಸವಿದ್ದು ಚಂದ್ರನ ದರ್ಶನದ ನಂತರ ಯಾವತ್ತು ಮಾರನೆಯ ದಿವಸ ಚಂದ್ರ ಅವತ್ ರಾತ್ರಿ ಅಲ್ಲ ಬೆಳಗ್ಗೆ ಮುಗಿದು ಸಾಯಂಕಾಲ ಆಗಿ ಅವತ್ತಿನ ಸಾಯಂಕಾಲದ ಚಂದ್ರ ದರ್ಶನವನ್ನ ಮಾಡಿ ನಾವೇನಾದ್ರೂ ತಿನ್ಬೇಕು ಚಂದ್ರ ದರ್ಶನವನ್ನ ಮಾಡಿ ನಾವು ಈ ಉಪವಾಸ ವ್ರತವನ್ನ ಅಲ್ಲಿಗೆ ಬಿಡಬೇಕು ಯಾರು ಮಾಡ್ತಿದ್ವಿ ಬೆಳಗ್ಗೆ ಎದ್ದ ತಕ್ಷಣ ಒಳ್ಳೆ ಉಪ್ಪಿಟ್ಟು ಒಳ್ಳೆ ಯಾವುದು ಅವಲಕ್ಕಿ ಎಲ್ಲ ತಿಂದು ಪಂಚಾಮೃತ ಇನ್ನೊಂದು ಮತ್ತೊಂದೆಲ್ಲ ಕುಡ್ದು ಸಾಯಂಕಾಲದವರೆಗೂ ಉಪವಾಸ ಇರ್ತೀನಿ ಅದು ಉಪವಾಸ ಅಲ್ಲ ಯಾವುದು ಉಪವಾಸ ಹಾಗಾದ್ರೆ ಅದರ ಚಿಂತೆ ಇರೋದು ಉಪವಾಸವ ಅದ ಹಾಗಾದ್ರೆ ಉಪವಾಸದ ನಿಜವಾದ ಅರ್ಥವೇನು ಹೇಳಿದ್ರೆ ಉಪವಾಸ ಉಪ ಅಂತಂದ್ರೆ ಭಗವಂತನ ಸಮೀಪ ಇರುವಂತಹ ನಮ್ಮ ಮನಸ್ಸಿನಿಂದ ಭಗವಂತನಿಗೆ ಹತ್ತಿರ ಆಗುವಂತಹ ಕ್ರಮ ಉಪವಾಸ ಯಾವಾಗ್ಲೂ ಭಗವಂತನನ್ನ ಯಾವ ರೀತಿ ನಾವು ನೆನೆಸ್ಬೇಕು ಭಗವಂತನನ್ನ ಯಾವ ರೀತಿ ಆರಾಧನೆ ಮಾಡಬೇಕು ಭಗವಂತ ನಮ್ಮ ಹೃದಯ ಸಿಂಹಾಸನದಲ್ಲಿ ಭಗವಂತ ಇದ್ದು ನಮಗೆ ಅನುಗ್ರಹವನ್ನು ಕೊಡಬೇಕು ಹಾಗೆ ನಮ್ಮ ಮನಸ್ಸನ್ನ ಭಗವಂತ ನಿಂತ್ಕೊಳ್ಳೋದಕ್ಕೆ ನಮ್ಮ ಹೃದಯವನ್ನ ಸಿಂಹಾಸನವನ್ನಾಗಿ ಮಾಡಿ ಆ ಭಗವಂತನಿಗೆ ಆಸನವನ್ನಾಗಿ ಕೊಡಬೇಕು ಈ ಮಾಹಿತಿಗಳನ್ನ ಪೂರ್ವಿಕರು ಆ ಮಕ್ಕಳಿಗೆ ತಿಳಿಸ್ತಾ ಇದ್ರು ಯಾವ ರೀತಿ ಭಗವಂತನನ್ನ ಆರಾಧನೆ ಮಾಡಬೇಕು ಎಲ್ಲ ತಿಳಿಸಿ ಒಂದು ಹತ್ತು ನಿಮಿಷ ನಿಮಿಷ ಸರಿ ಮಕ್ಕಳಿಗೆ ವಿಶೇಷವಾದಂತ ಮಾಹಿತಿಯನ್ನು ತಿಳಿಸಿ ಮಕ್ಕಳಿಗೆ ಮೊದಲನೇ ಪಾಠ ಯಾವುದಾಗಿತ್ತು ಹೇಳಿದ್ರೆ ತಾಯಿ ಹೇಳ್ಕೊಡ್ತಾ ಇದ್ದಿದ್ದು ತಾಳ್ಮೆಯ ಪಾಠ ಇವತ್ತು ತಾಳ್ಮೆ ಅನ್ನೋದು ಎಲ್ಲೂ ಇಲ್ಲ ಯಾವುದು ತಾಳ್ಮೆಯ ಪಾಠ ಹೇಳಿದ್ರೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗುವವರೆಗೆ ಏನ್ ಮಾಡ್ಬೇಕಿತ್ತು ಕಾಯ್ಬೇಕು ಆ ಕಾಯಿವಂತಹ ತಾಳ್ಮೆ ವಿಶೇಷವಾಗಿ ತಾಯಿ ಎಂದಿರು ಮಕ್ಕಳೇ ಹೇಳ್ಕೊಡುವಂತಹ ಮೊದಲನೇ ಪಾಠ ಯಾಕೆ ಹೇಳ್ತೀನಿ ಅಂತಂದ್ರೆ ಅಮ್ಮ ಅಡಿಗೆ ಆಗೋವರೆಗೂ ಕಾಯಿಸ್ತಾಳೆ ತಾಯಿಯನ್ನು ನಮ್ಮ ಮಕ್ಕಳನ್ನು ಕಾಯಿಸ್ತಾಳೆ ಯಾಕೆ ಅಂತ ಹೇಳಿದ್ರೆ ಅಡಿಗೆ ಆಗಬೇಕು ಅಡಿಗೆ ಆಗಿ ಪೂರ್ತಿ ಆರೋವರೆಗೂ ಇರ್ಬೇಕು ಆರದ್ಮೇಲೆ ತಟ್ಟೆಗೆ ಹಾಕಿ ಅವಾಗ್ ಕೊಡ್ಬೇಕು ಅವಾಗ್ಲೂ ಹೇಳ್ತಾಳೆ ಅಮ್ಮ ಏನಂತ ಸ್ವಲ್ಪ ನಿಧಾನ ಮಾಡುದು ಬಿಸಿ ಇದೆ ತಿಂದ್ರೆ ನಾಲ್ಗೆ ಸುರತ್ ಅಲ್ವಾ ಮಕ್ಳಿಗೆ ಹೇಳ್ತಾರಲ್ವ ಫಸ್ಟ್ ತಾಳ್ಮೆ ಪಾಠ ಯಾರು ಹೇಳ್ಕೊಡ್ತಾರೆ ಅಂದ್ರೆ ಅದು ತಾಯಿ ಫಸ್ಟ್ ಗುರು ಯಾರು ಹೇಳಿದ್ರೆ ಅದು ತಾಯಿ ಆಯ್ತಾ ಫಸ್ಟ್ ಮಕ್ಕಳಿಗೆ ದೃಷ್ಟಿಯನ್ನ ತೆಗಿತಕ್ಕಂಥ ಯಾವ್ದಾದ್ರು ಪ್ರಪಂಚದಲ್ಲಿ ಯಾರಾದ್ರೂ ವ್ಯಕ್ತಿ ಇದ್ದಾರೆ ಅಂತ ಹೇಳಿದ್ರೆ ಅದು ತಾಯಿ ಅಂತ ತಾಯಿಗೆ ಅಷ್ಟೊಂದು ಮಹತ್ವ ಇದೆ ಹಾಗೆ ತಂದೆ ವಿಶೇಷವಾಗಿ ನಮಗೆ ಆ ಪರಮೇಶ್ವರ ಪರಮೇಶ್ವರನ ಅನುಗ್ರಹ ಕಣ್ಣಿಗೆ ಕಾರಣದಿಂದ ಪರಮೇಶ್ವರನ ಅನುಗ್ರಹ ಆಗುತ್ತೆ ನಾವು ಉಸಿರಾಡ್ತಾ ಇದ್ದೀವಲ್ಲ ಒಂದ್ ಕಡೆ ಹೋಗಿ ಒಂದ್ ಕಡೆ ಬರ್ತಾ ಇದೆಯಲ್ಲ ಅದೇ ಶಿ ಮತ್ತೆ ಬಾ ಒಂದ್ ಕಡೆ ಹೋಗೋದು ಶಿ ಇನ್ನೊಂದ್ ಕಡೆ ಬರೋದು ಬಾ ಶಿ ಅಂತಂದ್ರೆ ಹೋಗು ಬಾ ಅಂತಂದ್ರೆ ಬ ಅವೆರಡೂ ಇಲ್ಲ ಅಂತಂದ್ರೆ ನಾವು ಅಷ್ಟೇ ಅರ್ಥ ಆಯ್ತಾ ಶಿವ ಇದ್ರೆ ನಾವು ಬದುಕಿರ್ತೀವಿ ಶಿವ ಇಲ್ಲ ಅಂದ್ರೆ ನಾವು ಅಷ್ಟೇ ಶ ಬಾ ಹಾಗಾಗಿ ಭಗವಂತನ ಆರಾಧನೆ ಎಲ್ಲಿವರೆಗೂ ಮಾಡಬೇಕು ಹೇಳಿದ್ರೆ ನಮ್ಮ ಒಳಗಡೆ ಶಿವ ಅನ್ನೋದು ಯಾವಾಗ ಹೋಗಿ ಬರ್ತಾ ಇದೆಯಲ್ಲ ಆ ಕಡೆಯ ಉಸಿರು ಇರುವವರೆಗೆ ಆ ಶಿವ ಅನ್ನೋದು ಹೋಗಿ ಬರ್ತಾ ಇರುವವರೆಗೆ ಶಿವನನ್ನು ಆರಾಧನೆ ಮಾಡಬೇಕು ಇವತ್ತು ಒಂದ್ ದಿವಸ ಮಾಡೋದಲ್ಲ ಶಿವನ ಆರಾಧನೆ ಮಾಡಬೇಕಾಗಿದ್ರೆ ವಿಶೇಷವಾಗಿ ನಾವು ಭಗವಂತ ನಮ್ಮ ಒಳಗಡೆ ಇದ್ದಾನೆ ನಾವು ಮಾಡುವಂತಹ ಪ್ರತಿಯೊಂದು ಕೃತಿಯನ್ನು ಭಗವಂತ ನಮ್ಮ ಒಳಗಡೆ ಎದ್ದು ನೋಡ್ತಾ ಇದ್ದಾನೆ ನಾವು ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ಮಾಡುವ ಪ್ರತಿಯೊಂದು ಕೆಲಸವನ್ನು ಭಗವಂತನೇ ಖುದ್ದಾಗಿ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾನೆ ಆದರೆ ವಿವೇಕ ಅಂತ ಕೊಟ್ಟಿದ್ದಾನೆ ನಮ್ಗೆ ವಿವೇಕ ಅಂದ್ರೆ ಬುದ್ಧಿ ಆ ಬುದ್ಧಿಯಲ್ಲಿ ನಾವು ಮಾಡುವಂತಹ ಕೃತಿ ಸರಿನಾ ತಪ್ಪ ಇದು ಯಾವುದು ಸತ್ಯವಾ ಅಥವಾ ಅಸತ್ಯವ ಯಾವುದು ಸುಳ್ಳು ಹೇಳ್ತಾ ಇದ್ದೇನೆ ಯಾವುದು ಸತ್ಯವನ್ನ ಹೇಳ್ತಾ ಇದ್ದೇನೆ ಅದರ ವಿವೇಕವನ್ನ ನಿಮಗಷ್ಟೇ ಬಿಟ್ಟಿರ್ತಾನೆ ಅದಕ್ಕೆ ಈಶ್ವರನ ಅನುಗ್ರಹ ಹೊಂದಿದೆ ನಮಗೆ ಯಾರಿಗೆ ಮನುಷ್ಯರ ಮೇಲೆ ಒಂದು ಅನುಗ್ರಹ ಇದೆ ಏನು ಅಂತೇಳಿದ್ರೆ ಬುದ್ಧಿ ಕರ್ಮಾನುಸಾರಣಿ ಅಂತೇಳಿ ಬರೋದು ಅಂದ್ರೆ ನಮ್ಮ ಬುದ್ಧಿ ನಾವು ಮಾಡುವಂತಹ ಕೆಲಸದಲ್ಲಿದೆ ನಾವು ಯಾವ ಕೆಲಸವನ್ನ ಮಾಡ್ತೇವೋ ಅದಕ್ಕೆ ತಕ್ಕಂತೆ ನಮ್ಮ ಬುದ್ಧಿ ಇರುತ್ತೆ ಗೊತ್ತಾಯ್ತಲ್ಲ ಹಾಗಾಗಿ ಭಗವಂತನ ಆರಾಧನೆಯನ್ನ ಯಾವಾಗ್ಲೂ ಶಿವನನ್ನೇ ಆರಾಧನೆ ಮಾಡ್ತಾ ಇರೋವರಿಗೆ ಆ ಬುದ್ಧಿ ಯಾವಾಗ್ಲೂ ಏನು ಯಾವ ಮೇಲೆ ಇರುತ್ತೆ ಅಂತ ಹೇಳಿದ್ರೆ ಶಿವನ ಮೇಲೆ ಇರ್ತದೆ ಯಾವಾಗ್ಲೂ ಆಚರಣೆ ಮಾಡ್ತಾ ಇದ್ರೆ ಯಾವ ಭಕ್ತಿಯಿಂದ ಯಾವ ದೇವರನ್ನ ನಾವು ಆಚರಣೆ ಮಾಡ್ತೀವೋ ಆ ದೇವರ ಅನುಗ್ರಹ ನಮ್ಮ ಸುತ್ತೂ ಇರುತ್ತೆ ಒಂದು ಗಂಟೆ ಹೊಡೆದ್ರೆ ಆ ಶಬ್ದ ಒಂದು ಮೂಲೆಗೆ ಮಾತ್ರ ಕೆಣಸತ್ತ ಎಲ್ಲಿವರೆಗೂ ಕೆಣಸತ್ತೆ ಅದರ ಸುತ್ತು ಪರಿಮಿತಿ ಎಲ್ಲಿವರೆಗೂ ಇದೆಯೋ ಗಾಳಿ ಎಲ್ಲಿವರೆಗೆ ಅದನ್ನು ತಗೊಂಡು ಹೋಗುತ್ತೋ ಅಲ್ಲಿಯವರೆಗೆ ಅದರ ನಾದ ಅದರ ಶಬ್ದ ಕೇಳುತ್ತೆ ಹಂಗೆ ನಾವು ಬೆಳಗ್ಗೆ ಎದ್ದು ಓಂಕಾರವನ್ನು ಮಾಡೋದ್ರಿಂದ ಶಿವನನ್ನ ಆರಾಧನೆ ಮಾಡಿದಂಗೆ ಓಂಕಾರ ಆದಿ ಮೂಲ ಪ್ರಣವನಾದ ಆ ಓಂಕಾರವನ್ನು ಮಾಡೋದ್ರಿಂದ ನಮ್ಮ ಒಳಗಡೆ ಜಾಗೃತಿ ನಮ್ಮ ಒಳಗಡೆ ಇರ್ತಕ್ಕಂಥ ಚೇತನ ಶಕ್ತಿ ಜಾಸ್ತಿ ಆಗತ್ತೆ ಅಂತಹ ಒಂದು ಕಾಲದಿಂದ ಆರಾಧನೆ ಮಾಡುವಂತ ಸುಲಭ ಕ್ರಮಗಳನ್ನು ಹೇಳ್ಕೊಟ್ಟಿದ್ದಾರೆ ಪೂರ್ವಿಕರು ಓಂ ನಮ ಶಿವಾಯ ಬರೀ ಪಂಚಾಕ್ಷರ ಎಷ್ಟು ಐದೇ ಐದು ಅಕ್ಷರಗಳಲ್ಲಿ ನಾವು ಮುಕ್ತಿಯನ್ನ ಪಡೀಬಹುದು ಏನು ಎಲ್ಲರೂ ಒಂದು ಜೋರಾಗಿ ಹೇಳಿ ನೋಡೋಣ ನಮ್ಮ ಜೊತೆಯಲ್ಲಿ ಓಂ ನಮ ಶಿವಾಯ ಎಷ್ಟಿದೆ ಅಕ್ಷರಗಳು ನಮ ಶಿವಾಯ ಐದು ಅಕ್ಷರಗಳು ಓಂ ಪ್ರಣವನಾದ ಹಾಗಾಗಿ ಅಂತಹ ಪ್ರಣವನಾದವನ್ನ ಹೇಳಬೇಕಾದ್ರೆ ಎಲ್ಲಿಂದ ಉಸಿರು ಬರಬೇಕು ಹೇಳಿದ್ರೆ ಎಲ್ಲಿ ನಾಭಿಯಿಂದ ಆ ಉಸಿರು ಬರಬೇಕು ನಾಭಿಯಿಂದ ನಿಮ್ಗೆ ಆ ಉಸಿರು ಹೇಳುವಂತಹ ಉಚ್ಚರಣೆ ಅದು ಬಂತು ಹೇಳಿದ್ರೆ ನಿಮ್ಮಲ್ಲಿ ಜಾಗೃತ ಸ್ವರೂಪ ನಿಮ್ಮಲ್ಲಿ ಇದೆ ಅಂತ ಅರ್ಥ ಅಂದ್ರೆ ಶಿವ ನಿಮ್ಮಲ್ಲಿ ಇದ್ದಾನೆ ಅಂತ ಅರ್ಥ ಶಿವನನ್ನು ಹುಡುಕೊಂಡು ಪ್ರಪಂಚ ಎಲ್ಲ ತಿರುಗುವ ಅವಶ್ಯಕತೆ ಇಲ್ಲ ಶಿವ ನಿಮ್ಮೊಳಗಡೆ ಇದ್ದಾನೆ ನಿಮ್ಮ ಹೃದಯ ಸಿಂಹಾಸನದಲ್ಲೇ ಶಿವ ಇದ್ದಾಗ ಆ ಶಿವನಿಗೆ ನೀವ್ ಯಾವ ರೀತಿ ಆರಾಧನೆ ಮಾಡಬಹುದು ಹೇಳಿದ್ರೆ ವಿಶೇಷವಾಗಿ ಒಂದು ಅರ್ಥ ಮಾಡ್ಕೊಳ್ಳಿ ಭಗವಂತನನ್ನ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಭಗವಂತನನ್ನ ಮೂರ್ತಿ ಪೂಜೆಯನ್ನ ಮಾಡ್ತೀವಿ ಸತ್ಯ ಅಲ್ವಾ ಎಲ್ಲ ಕಡೆಯಲ್ಲೂ ಮೂರ್ತಿಯನ್ನ ಮೂರ್ತಿ ಸ್ವರೂಪವನ್ನ ಪ್ರಕೃತಿಯಲ್ಲಿ ಆರಾಧನೆ ಮಾಡ್ತೇವೆ ಗಿಡ ಮರ ಬಳ್ಳಿ ನದಿ ಕೊಳ್ಳ ಬಾವಿಗೂ ಕೂಡ ಪೂಜೆ ಮಾಡುವಂಥವ್ರು ನಾವು ಅಲ್ವಾ ಗಂಗೆ ಅಂತೇಳಿ ಬಾವಿಗೆ ಮೊದಲೇ ಪೂಜೆ ಮಾಡ್ತೀವಿ ಇವತ್ತಿನ ಕಾಲದಲ್ಲಿ ಕೊಳಾಯಿಗೂ ಕೂಡ ನಾವು ಮಾಡೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ಅಲ್ವಾ ಪ್ಲಾಸ್ಟಿಕ್ ಕೊಳಾಯಿಗೆ ನೀರು ತಿರ್ಸಿ ಅದಕ್ಕೂ ಕೂಡ ಗಂಡೆ ಪೂಜೆ ಮಾಡೋಸ್ತಾವ್ ಯಾಕಂದ್ರೆ ಎಲ್ಲೂ ಕೂಡ ದೇವರಿಲ್ಲ ಅನ್ನೋದಲ್ಲ ಎಲ್ಲ ಕಡೆಯಲ್ಲೂ ದೇವರಿದ್ದಾನೇ ಎನ್ನುವಂತಹ ಸ್ವರೂಪವನ್ನ ಹುಡುಕೊಂಡು ನಾವು ಪೂಜೆ ಮಾಡೋದು ಹಾಗಾಗಿ ವಿಶೇಷವಾಗಿ ನಮ್ಮ ಒಳಗಡೆನೆ ಇದ್ದಾನಲ್ಲ ಭಗವಂತ ಅವನನ್ನ ಪೂಜೆ ಮಾಡೋದು ಹೇಗೆ ಆಚೆ ಕಡೆ ಇರೋದಕ್ಕೆ ಪೂಜೆ ಮಾಡೋದಕ್ಕೆ ಪುರೋಹಿತರು ಬೇಕು ಅರ್ಚಕರು ಬೇಕು ಎಲ್ಲ ಬೇಕು ಅವರಿಗೆ ನಾವು ತೊಗೊಂಡು ಕೊಡ್ತೇವೆ ಪೂಜೆ ಮಾಡಿಕೊಡ್ತಾರೆ ಅವರ ಆಶೀರ್ವಾದ ಮಾಡ್ತಾರೆ ಎಲ್ಲವೂ ಆಯ್ತು ಹಾಗಾದ್ರೆ ಭಗವಂತ ಎಲ್ಲಾ ಕಡೆಯಲ್ಲೂ ಇದ್ದಾನಲ್ವ ಶಿವ ಎಲ್ಲಾ ಕಡೆಯಲ್ಲೂ ಇದ್ದಾನಲ್ವ ಶಿವ ಇಲ್ಲದೇ ಇರೋ ಜಾಗ ಯಾವುದು ಒಂದೇ ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ ವಿಶೇಷವಾಗಿ ಭಕ್ತ ಕುಮಾರ ಸಿನಿಮಾ ಎಲ್ಲರೂ ನೋಡೇ ಇರ್ತೀರ ನೋಡದೇ ಇರೋರು ಯಾರೂ ಇಲ್ಲ ಅದರಲ್ಲಿ ಒಬ್ಬ ಮುನಿಗಳು ಮಲ್ಕೊಂಡಿರಬೇಕಾದ ಒಬ್ಬ ಶಿವಲಿಂಗದ ತಲೆಯ ಮೇಲೆ ಎರಡೂ ಕಾಲಗಳನ್ನು ಅದ್ರ ಮೇಲೆ ಹಾಕೊಂಡು ಮಲಗಿರ್ತಾರೆ ಆ ಮಲಗಿರ್ಬೇಕಾದ್ರೆ ನಿಮ್ಗೆ ವಿಶೇಷವಾಗಿ ಒಬ್ಬ ಶಿಷ್ಯ ಬಂದು ಕೇಳ್ತಾನೆ ಸ್ವಾಮಿ ಇದೇನು ಶಿವಲಿಂಗದ ಮೇಲೆ ಕಾಲಿಟ್ಕೊಂಡು ನಾಕೊಂಡಿದ್ದೀರಲ್ಲ ನೀವು ತಪ್ಪಲ್ವಾ ಹೌದು ತಪ್ಪಲ್ವಾ ಹಾಗಾದ್ರೆ ನಾನು ತಪ್ಪಾಯ್ತಪ್ಪ ಗೊತ್ತಿಲ್ಲ ನನಗೆ ಆದ್ರೆ ಶಿವ ಎಲ್ಲಿಲ್ವೋ ಅಲ್ಲಿ ಕಾಲನ್ನು ಇಡುವ ಅಂತ ಹೇಳ್ತಾನೆ ಹಾಗಾದ್ರೆ ಎಲ್ಲಿ ಶಿವ ಇರ್ತಿರೋ ಜಾಗ ಅವನು ಎಲ್ಲಿ ಕಾಲನ್ನ ಪಕ್ಕಕ್ಕೆ ಇಡ್ತಾ ಹೋಗ್ತಾನೆ ಅಲ್ಲಿ ಶಿವಲಿಂಗ ಪ್ರಕಟ ಆಗಕ್ ಶುರು ಆಗತ್ತ ಸುತ್ತು ಇಡ್ತಾನೆ ಸುತ್ತು ಪ್ರಕಟ ಆಗ್ತಾ ಇದೆ ಹಂಗಾಗಿ ಅವಾಗ ಆ ಶಿಷ್ಯ ಹೇಳ್ತಾನೆ ಏನಂತ ಇವರೆಲ್ಲರ ಜಾಗ ಯಾವ್ದು ಉಸಿರಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ವಾಯು ಸ್ವರೂಪನಾಗಿ ಶಿವಾನೆ ನೋಡ್ತಾ ಇದ್ದೀವಿ ಅಂತಂದ್ರೆ ದೃಷ್ಟಿ ಸ್ವರೂಪನಾಗಿ ಶಿವ ಇದ್ದಾನೆ ಆಯ್ತಾ ಗಾಳಿಯಲ್ಲಿ ನಾವು ಸ್ಪರ್ಶ ತಗೊಳ್ತಾ ಇದ್ದೀವಿ ಅಂತಂದ್ರೆ ಅದರಲ್ಲೂ ಶಿವ ಇದ್ದಾನೆ ಪಂಚಕೂತಗಳಲ್ಲಿ ಪೂರ್ತಿಯಾಗಿ ಲೀನನಾಗಿರ್ತಕ್ಕಂತ ಭಗವಂತನನ್ನ ಆರಾಧನೆ ಮಾಡುವಂತವ್ರು ನಾವು ಎಲ್ಲರಲ್ಲೂ ಇದ್ದಾನೆ ಹಾಗಾಗಿ ಇಂತರ ಜಾಗ ಯಾವುದು ಅದಕ್ಕೆ ಹೇಳ್ತಾರೆ ವಿಶೇಷವಾಗಿ ನಮ್ಮೊಳಗಡೆ ಇರುವಂತಹ ಶಿವನನ್ನ ಆರಾಧನೆ ಮಾಡೋದು ಹೇಗೆ ಅಂತೇಳಿ ನಾನು ಸಣ್ಣದಾಗಿ ನೀವು ಎಲ್ಲರೂ ತಿಳಿಸ್ಕೊಡ್ಲಿಕ್ಕೆ ಅದನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ ಒಂದೇ ಶಿವನನ್ನ ಆರಾಧನೆ ಮಾಡುವಂತಹ ಕ್ರಮ ತುಂಬಾ ಸುಲಭ ಹೇಗೆ ಮಾಡಬೇಕು ಒಳಗಡೆ ತನು ಮನ ಶುದ್ಧಿ ಇಟ್ಕೊಳ್ಬೇಕು ಯಾವುದು ತನು ಮನ ಅದಾದ್ರೆ ತ್ರಿಕರಣ ತ್ರಿಕರಣ ಅಂತಂದ್ರೆ ಇಲ್ಲಿ ಯಾರಾದ್ರೂ ಒಬ್ರು ಹೇಳ್ಬೋದ ಗಾಯ ವಾಚ ಈ ಮೂರು ಶುದ್ಧಿ ಇಟ್ಕೊಂಡು ಅವನಿಗೆ ಯಾವಾಗ್ಲೂ ಶಿವ ಒಳಗಡೆ ಇರ್ತಾನೆ ಅವನ್ ಯಾವ ಪುಣ್ಯಕ್ಷೇತ್ರಕ್ಕೂ ಹೋಗೋ ಅವಶ್ಯಕತೆ ಇಲ್ಲ ಯಾವ ಗಂಗಾನದಿ ಸ್ನಾನ ಮಾಡಿದ್ರು ಅವಶ್ಯಕತೆ ಇಲ್ಲ ಈ ಮೂರು ಶುದ್ಧಿ ಇಟ್ಕೊಂಡು ಅವನಿಗೆ ಕಾಯ ವಾಚ ಈ ಮೂರು ಶುದ್ಧಿ ಇಟ್ಕೊಂಡಿದ್ರು ಸಾಕು ಕಾಯ ಅಂದ್ರೆ ಶರೀರ ಶರೀರ ಯಾವಾಗ ಶುದ್ಧವಾಗಿ ಇಟ್ಕೊಳ್ಬೇಕು ಅಶುದ್ಧವಾಗಿ ಇಟ್ಕೊಳ್ಬಾರ್ದು ಶರೀರವನ್ನು ಅದಾದ್ಮೇಲೆ ಶುಭ್ರವಾದ ವಸ್ತ್ರಗಳನ್ನು ಹಾಕಬೇಕು ಮಲಿನವಾದ ವಸ್ತ್ರಗಳನ್ನು ಹಾಕಬಾರದು ಅದಾದ್ಮೇಲೆ ಕಾಯ ವಾಚ ಮಾತುಗಳನ್ನ ಆಡಬೇಕಾದರೆ ಶುದ್ಧವಾದ ಮಾತುಗಳನ್ನೇ ಆಡಬೇಕು ವಿವೇಕ ನಮ್ಗೆ ಕೊಟ್ಟಿದ್ದಾನೆ ಭಗವಂತ ಯಾವ ರೀತಿ ವಿವೇಕ ಕೊಟ್ಟಿದ್ದಾನೆ ಯಾವುದು ತಪ್ಪು ಯಾವುದು ಸರಿ ಅಂತ ಯೋಚನೆ ಮಾಡುವಂತ ಶಕ್ತಿ ಕೊಟ್ಟಿದ್ದಾನಲ್ಲ ಅದರ ಪೂರ್ವಕವಾಗಿ ಮಾತಾಡೋದನ್ನ ವಿಶೇಷವಾಗಿ ಏನ್ ಮಾತಾಡಬೇಕು ಒಳ್ಳೆಯದನ್ನೇ ಮಾತಾಡಬೇಕು ಆವಾಗ ಕಾಯ ವಾಚ ಎರಡಕ್ಕೂ ನ್ಯಾಯವನ್ನು ಕೊಡ್ತೇವೆ ಆದ್ಮೇಲೆ ಮನಸ್ಸು ಕಣ್ಣು ಕಾಣೋದಿಲ್ಲ ಆದ್ರೆ ಮನಸ್ಸು ಯೋಚನೆ ಮಾಡುವಂತ ಶಕ್ತಿ ಮಾತ್ರ ಕಣ್ಣು ಕಾಣಿಸುತ್ತೆ ಇಲ್ಲಿಂದ ನಿಂತ್ಕೊಂಡು ಎಲ್ಲೋ ಕಾಶಿಯಲ್ಲಿ ಇರ್ತೀವಿ ಎಲ್ಲೋ ಪ್ರಯಾಗದಲ್ಲಿ ಇರ್ತೀವಿ ಎಲ್ಲೋ ಅಮೇರಿಕಾದಲ್ಲಿ ಇರ್ತೀವಿ ಆ ಮನಸ್ಸು ಎಲ್ಲಿಗೂ ಬೇಕಾದ್ರೂ ಹರಿಬಹುದು ಅಂದ್ರೆ ಹರಿದಾಡ್ಬೋದು ಆದ್ರೆ ಅಂತಹ ಮನಸ್ಸನ್ನ ಏಕಾಗ್ರತೆ ಕೊಡಿಸುವಂತಹ ಶಕ್ತಿ ನಮ್ಮಲ್ಲಿದೆ ಇವತ್ತು ಆ ಮೂರು ಏನು ಕಾಯ ಮಾಚ ಮನಸ್ಸ ಈ ಮೂರು ಶುದ್ಧಿ ಇಟ್ಕೊಂಡು ನಿಮ್ಮ ಮನಸ್ಸನ್ನ ನಿಮ್ಮ ಆತ್ಮವನ್ನು ನಿಮ್ಮ ಹೃದಯವನ್ನು ಯಾರಿಗೆ ಕೊಡಬೇಕು ಹೇಳಿದ್ರೆ ಬಾಡಿಗೆಗೆ ಶಿವನಿಗೆ ಮಾತ್ರ ಕೊಡಬೇಕು ಅಷ್ಟು ಬಿಟ್ಟು ಇನ್ನು ಯಾರಿಗೂ ಕೊಡೋಂಗಿಲ್ಲ ಅದು ಇವತ್ತು ಎಷ್ಟೋ ಜನ ಹೇಳ್ತಾರೆ ನಮ್ಮ ಹೃದಯದಲ್ಲಿ ಏನಿದೆ ಅಂತ ಹೇಳಿದ್ರೆ ಏನೂ ಇಲ್ಲ ಅಂತ ಹೇಳಿ ಯಾರೂ ಇಲ್ಲ ಅಲ್ಲಿ ಇರೋದು ಒಬ್ಬನೇ ಯಾರು ಶಿವ ಒಬ್ಬನೇ ಹಾಗಾಗಿ ಆ ಶಿವನನ್ನ ಆರಾಧನೆ ಮಾಡೋದ್ರಿಂದ ಒಳಗಡೆ ಇರ್ತಕ್ಕಂಥದ್ದು ನಮ್ಮ ಪ್ರಕೃತಿ ನಮ್ಮ ಜೀವನ ನಮ್ಮ ಮಿದುಳು ನಾವು ಯೋಚನೆ ಮಾಡುವಂತಹ ಶಕ್ತಿ ಯಾವ ರೀತಿ ಬದಲಾಗತ್ತೆ ಹೇಳಿದ್ರೆ ಒಂದೇ ಉದಾಹರಣೆ ನಿಮ್ಮ ಹೃದಯ ಮಂಟಪದಲ್ಲಿ ಶಿವನನ್ನ ಆರಾಧನೆ ಮಾಡಿ ಮಾನಸ ಪೂಜೆಯನ್ನು ಮಾಡಿ ಮಾನಸ ಪೂಜೆ ಅಂತಂದ್ರೆ ಏನು ಮನಸ್ಸಿನಲ್ಲೇ ಆ ಮಂಟಪದಲ್ಲಿ ಭಗವಂತನನ್ನ ಕೂರಿಸ್ತಾ ಇದ್ದೇನೆ ನಾನು ಮಾಡಿಕೊಳ್ಳುವ ಸ್ನಾನವನ್ನೇ ಭಗವಂತನಿಗೆ ಮಾಡಿಸ್ತಾ ಇದ್ದೇನೆ ನಾನು ತಿನ್ನುವ ಮೊದಲನೇ ತುತ್ತನ್ನೇ ಭಗವಂತನಿಗೆ ಒಳಗಡೆ ಇರುವಂತಹ ಭಗವಂತನಿಗೆ ನೈವೇದ್ಯವನ್ನ ಕೊಡ್ತಾ ಇದ್ದೇನೆ ಇತರರ ಒಳಗಡೆ ಶಕ್ತಿ ಅವ್ನಿಗೆ ಏನ್ ಕೊಡ್ತಾ ಇದ್ದೀವಿ ಹಾಗಾದ್ರೆ ತಿನ್ನುವಂತಹ ಮೊದಲನೇ ತುತ್ತು ನೋಡಿ ಬೇಕಾದ್ರೆ ನಿಮ್ ಪೂರ್ವಿಕರು ಒಂದ್ ತುತ್ತು ಅನ್ನ ಹಿಂಗೆ ತಗೊಂಡು ಪಕ್ಕದಲ್ಲಿ ಇಡ್ತಿದ್ರು ಅಲ್ವಾ ಇವತ್ ನಮ್ಮ ಮನೇಲಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀರಾ ಚೇರ್ ಮೇಲೆ ಕೂತ್ಕೊಂಡು ಹೇಳ್ಕೊಡ್ತಿದ್ದೀನಿ ಅವ್ರು ಕೆಳಗಡೆ ಕೂಡ ಇವತ್ತು ಇವತ್ತ ಹಾಗೆ ಒಂದು ಹಿಡಿ ತುತ್ತನ್ನ ಯಾರಿಗೆ ಕೊಡ್ತಾ ಇದ್ರು ಮೊದಲನೇದಾಗಿ ಅಂತ ಹೇಳಿದ್ರೆ ಪಂಚಭೂತಗಳಿಗೆ ಪಂಚಭೂತಗಳಿಂದ ಸೃಷ್ಟಿಯಾದಂತ ದೇಹ ಪಂಚಭೂತಗಳಿಂದ ಆದಂತ ಅಕ್ಕಿ ಆ ಅನ್ನವನ್ನ ಮಾಡಿ ಆ ಅನ್ನವನ್ನ ಪಂಚಭೂತಗಳಿಗೆ ಕೊಡ್ತಾ ಇದ್ದಾರೆ ಯಾವ ಭೂತಗಳಿದೆ ಅಗ್ನಿ ಜಲ ವಾಯು ನೀರು ಆಕಾಶ ಈ ಐದಕ್ಕೂ ಕೊಡ್ತಾ ಇದ್ದರು ಒಂದು ತುತ್ತು ಅನ್ನ ಯಾತಕ್ಕೆ ಭೂತ ಋಣವನ್ನ ತೀರಿಸಲಿಕ್ಕೆ ನಾವು ಅದಕ್ಕೆ ಹೇಳ್ತೇವೆ ನಾವು ಮಾಡುವಂತಹ ಸ್ಥಾನ ಒಳಗಡೆ ಇರ್ತಕ್ಕಂಥ ಭಗವಂತನಿಗೆ ನಾವು ತಿನ್ನುವಂತಹ ಮೊದಲನೇ ಅನ್ನ ಭಗವಂತನಿಗೆ ನೈವೇದ್ಯ ನಾವು ತಿರುಗಾಡುವಂತಹ ಪ್ರತಿಯೊಂದು ಹೆಜ್ಜೆ ಭಗವಂತನ ಪ್ರದಕ್ಷಿಣೆ ಮಾಡುವಂತಹ ಧ್ಯಾನ ಭಗವಂತನ ಸ್ತೋತ್ರ ಇದು ಮಾನಸ ಪೂಜೆ ಒಳಗಡೆ ಇದ್ದು ಮಾಡುವಂತ ಹಿಂಗ ಮಾಡಿ ವಿಶೇಷವಾಗಿ ಭಗವಂತನನ್ನ ಸಾನ್ನಿಧ್ಯವನ್ನು ಪಡಿಬಹುದು ಅದಾದ್ಮೇಲೆ ವಿಶೇಷವಾಗಿ ಹೇಳ್ತಾರೆ ಭಗವಂತನ ಆರಾಧನೆ ಮಾಡುವವರು ಯಾವತ್ತೂ ಕೆಟ್ಟಿಲ್ಲ ಯಾರಾದ್ರೂ ಕೆಟ್ಟೋಗಿದ್ದಾರೆ ಭಗವಂತನ ಆರಾಧನೆ ಮಾಡಿ ನಾನಿಂತ ಭಗವಂತನ ಪೂಜೆ ಮಾಡಿದೆ ನಾನು ಕಷ್ಟ ಕಷ್ಟ ಬರ್ಬೇಕ್ರಿ ಕಷ್ಟ ಬಂದ್ರೆ ಇದು ಸುಖ ಏನು ಹೇಳಿ ಎಂದು ಅರ್ಥ ಆಗ್ತದೆ ನಿಮ್ಗೆ ಯಾವಾಗ್ಲೂ ಚೊಪ್ಲಿ ಹಾಕೊಂಡು ನಡೀತಾ ಇತ್ತು ಅವನಿಗೆ ಉಳ್ಳಿನ ಮೇಲೆ ತಾನೇ ಅವನಿಗೆ ಚೊಪ್ಲಿಯ ಬೆಲೆ ಗೊತ್ತಾಗುತ್ತೆ ಅಲ್ವಾ ಹಾಗೆ ಕಷ್ಟದ ಅರಿವು ಯಾರಿಗಾಗಿದೆ ಅವನಿಗೆ ಮಾತ್ರವೇ ಸುಖದ ಬೆಲೆ ಗೊತ್ತಿರತ್ತೆ ನಿಮ್ಮ ಮಕ್ಕಳಿಗೆ ಒಂದು ರೂಪಾಯಿ ಬೆಲೆಯನ್ನ ನೀವ್ ಹೇಳ್ಕೊಡ್ತೀರಿ ಅವತ್ತು ಅವನಿಗೆ ಮುಂದೆ ಆ ಒಂದು ರೂಪಾಯಿಯ ಬೆಲೆ ಮುಂದೆ ಗೊತ್ತಾಗುತ್ತೆ ಇಲ್ಲದೆ ಇದ್ರೆ ನೀವ್ ತೊಗೊಳ್ತೀರ ಒಂದು ಕಲಸಿ ಮಕ್ಕಳಿಗೆ ನಾಳೆ ನೀವು ಇಟ್ಕೊಂಡಿರ್ತಕ್ಕಂತ ಸಂಪತ್ತನ್ನ ವೃದ್ಧಿ ಮಾಡ್ಲಿಕ್ಕಲ್ಲ ಕಾಪಾಡ್ಕೊಳ್ಲಿಕ್ಕಾದ್ರೂ ಅವರಿಗೆ ಕಲ್ಸಿ ಇಷ್ಟ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಶುಭವಾಗಲಿ ಈ ಮಹಾಶಿವರಾತ್ರಿ ಹಬ್ಬದ ಶುಭಾಶಯವನ್ನು ಎಲ್ಲರಿಗೂ ತಿಳಿಸ್ತಾ ಇವತ್ತು ಆಚರಣೆ ಮಾಡ್ತಾ ಇರ್ತಕ್ಕಂತ ನಮ್ಮ ಸನಾತನ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಗೋಮಾತಾ ಫೌಂಡೇಶನ್ ನ ವಿಶೇಷ ಅನಿಲ ಕಾರ್ಯಕಾರಿಣಿ ಸಮಿತಿಯವರ ಸದಸ್ಯರುಗಳಿಗೆ ವಿಶೇಷವಾಗಿ ಇಂತಹ ವ್ರತಗಳನ್ನ ಇಂತಹ ಪೂಜೆಗಳನ್ನ ಇಂತಹ ನಮ್ಮ ಹಿಂದೂ ಸನಾತನ ಧರ್ಮವನ್ನ ಉಳಿಸ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನವನ್ನ ಇನ್ನೂ ನಾವೆಲ್ಲರೂ ಕೂಡ ಅವರಿಗೆ ಹೆಚ್ಚಿನದಾಗಿ ಸಹಾಯವನ್ನು ಮಾಡಿ ಅವ್ರ ಜೊತೆಗೆ ನಾವು ಇದ್ದು ಈ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಹೋಗೋಣ ವಿಶೇಷವಾಗಿ i mm -hmm.